ಹಾಸನದ ಪ್ರಚಾರದ ಸಭೆಯಲ್ಲಿ ವಿಶ್ವನಾಥ್ ಹಾಸ್ಯ ಚಟಾಕಿಯನ್ನು ಹಾರಿಸಿದ್ದಾರೆ. ಇವತ್ತು ಪ್ರಚಾರದ ಸಭೆ ಇತ್ತು, ಆ ಸಭೆಯಲ್ಲಿ ಮಾತನಾಡಿದರು. ಸೊ ತಡವಾಗಿ ಬಂದ್ರೆ ರೇವಣ್ಣ ಕೈಯಲ್ಲಿನ ನಿಂಬೆಹಣ್ಣು ಸಿಗಲ್ಲ ಅಂತ ಸಮಾರಂಭಕ್ಕೆ ತಡವಾಗಿ ಬಂದಿರುವಂತಹ H.Vishwanath ಈ ರೀತಿಯಾಗಿ ಕಾಮಿಡಿ ಮಾಡಿದ್ರು. ರೇವಣ್ಣ ಅವರು ಕಾಲ ಅಥವಾ ಗಳಿಗೆ ಎಲ್ಲ ನೋಡಿ ಹೇಳ್ತಾರೆ ಅಂತ ಹಾಸನದ ಪ್ರಚಾರದ ಸಭೆಯಲ್ಲಿ ವಿಶ್ವನಾಥ್ ಈ ರೀತಿಯಾಗಿ ಹಾಸ್ಯ ಚಟಾಕಿಯನ್ನು ಹಾರಿಸಿರುವಂಥದ್ದು. ಸಂಸದನಾಗಿ ಅಪಾರವಾದ ಅನುಭವ ಪಡೆದುಕೊಂಡಿದ್ದಾರೆ. ಸೊ ಎರಡನೇ ಬಾರಿಗೆ ಅವಕಾಶ ಕೋರಿ ಸ್ಪರ್ಧೆಯನ್ನ ಮಾಡಿದ್ದಾರೆ. ಸೊ ರೇವಣ್ಣ ಅವರು KR ನಗರದ ಅಳಿಯ, ಪ್ರಜ್ವಲ್ ನಮ್ಮ ಮೊಮ್ಮಗ. ಇವತ್ತು ಇಡೀ ದೇಶದ ರಾಜಕೀಯ ಧ್ರುವೀಕರಣ ಆಗ್ತಿದೆ. ಎಲ್ಲವನ್ನ ಮರೆತು ದೇಶದ ಹಿತದೃಷ್ಟಿಯಿಂದ ಹಿಂದೆಂದೂ ಆಗದ ರಾಜಕೀಯ ಧ್ರುವೀಕರಣ ಆಗ್ತಿದೆ. ಸೊ ನಾನು ಬಿಜೆಪಿಯ ವಿಧಾನ ಪರಿಷತ್ನ ಸದಸ್ಯ. ಸೊ ನನಗೆ ಎಲ್ಲ ರೀತಿಯ ಸಹಾಯ ಮಾಡಿದ್ದು HD ದೇವೇಗೌಡರು. ಸೊ ನಿನ್ನ ಅನುಭವ ಹಾಳು ಮಾಡಿಕೊಳ್ಳುತ್ತಿದ್ದೀಯಾ, ನನ್ನ ಜೊತೆ ಬಾ ಅಂತ ಹೇಳಿದ್ರು ಅಂತ ಇದೇ ಸಂದರ್ಭದಲ್ಲಿ H.Vishwanath ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಬರಬೇಕು ಅಂದರು. ನಾನು 10:15ಗೆ ಬಂದೆ. ಯಾಕೆ ಅಂತಂದರೆ ರೇವಣ್ಣವರು ಕಾಲ ಗುಳಿಗೆ ಎಲ್ಲ ಲೆಕ್ಕ ಹಾಕಿ ಕೂತಿರ್ತಾರೆ. ಲೇಟಾಗಿ ಬಂದರೆ ಕೈಯಲ್ಲಿರೋ ನಿಂಬೆಕಾಯಿ ಕೂಡ ನಮ್ಗೆ ಸಿಗೋದಿಲ್ಲ. ಹಾಗಾಗಿ ನಾನು ಸಮಯಕ್ಕೆ ಸರಿಯಾಗಿ ಕರೆಕ್ಟಾಗಿ 10:30 ಬರಬೇಕು ಅಂದರು. ನಾನು 10:15ಗೆ ಬಂದೆ. ಯಾಕೆ ಅಂತಂದರೆ ರೇವಣ್ಣವರು ಕಾಲ ಗುಳಿಗೆ ಎಲ್ಲ ಲೆಕ್ಕ ಹಾಕಿ ಕೂತಿರ್ತಾರೆ. ಲೇಟಾಗಿ ಬಂದರೆ ಕೈಯಲ್ಲಿರೋ ನಿಂಬೆಕಾಯಿ ಕೂಡ ನಮ್ಗೆ ಸಿಗೋದಿಲ್ಲ. ಹಾಗಾಗಿ ನಾನು ಸಮಯಕ್ಕೆ ಸರಿಯಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.